ಹಲೋ, ಹಾಯ್, ನಮಸ್ತೆ, welcome to my channel. ಇವತ್ತು ಸಿಂಪಲ್ ಆಗಿರುವಂತಹ ಒಂದು ಬ್ಲೌಸ್ ಸ್ಟಿಚಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ನೋಡಿರಿ. ಆ ನಾರ್ಮಲ್ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ಲಾಕತ್ತೀನಿ. ಸ್ಟೆಪ್ ವೈಸ್ ಯಾವ ರೀತಿಯಾಗಿ ನೀವು ನಾನು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಲತ್ತೇನೆ ನೋಡಿರಿ. ಮೊದಲಿಗೆ ನಾನು ಫಸ್ಟ್ ಸ್ಲೀವ್ ನಾನು ರೆಡಿ ಮಾಡ್ಕೊಳ್ತೇನೆ ನೋಡಿರಿ. ಫೋಲ್ಡಿಂಗೋಸ್ಕರ ನಾನು 1.5 ಇಂಚ್ನ ಮಾರ್ಕ್ ಮಾಡಿದ್ದೆ ನೋಡಿರಿ. ಈ ರೀತಿಯಾಗಿ ಫೋಲ್ಡ್ ಮಾಡ್ತೀನಿ. ಇಲ್ಲ ನೀವು 1.25 ಇಂಚ್ ಆದ್ರೂ ಮಾರ್ಕ್ ಮಾಡ್ಕೋಬೋದು. ಇವಾಗ ಸ್ಲೀವ್ನ ರೆಡಿ ಮಾಡ್ಲಾಕತ್ತೇನೆ ನೋಡಿರಿ. ನಾನು 1/4 ಇಂಚ್ ಆಗುವಷ್ಟು ಫೋಲ್ಡ್ ಮಾಡಿ ಈ ರೀತಿಯಾಗಿ ನಾನು ಮೊದಲಿಗೆ ಸ್ಲೀವ್ನ ರೆಡಿ ಮಾಡ್ಲಾಕತ್ತೇನೆ ನೋಡಿರಿ. ಪ್ಲೀಸ್ ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ಲಾತ್ತಿರಲ್ಲ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಆದಷ್ಟು ಜನಕ್ಕೆ ಶೇರ್ ಮಾಡಿರಿ ಅಂತ ಹೇಳ್ತೆ. ಇವಾಗ ಸ್ಲೀವ ರೆಡಿ ಆಯ್ತು ನೋಡಿರಿ. ಮೊದಲಿಗೆ ನಾನು ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ತೇನೆ ನೋಡಿರಿ. ಈ ರೀತಿಯಾಗಿ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಲಾಕತ್ತೇನೆ ನೋಡಿರಿ. ನಾವು ಪರ್ಫೆಕ್ಟಾಗಿ ಒಂದೇ ರೀತಿಯಾಗಿ ನಾವು ಸ್ಟಿಚ್ ಮಾಡ್ಲಾಕ ಪ್ರಾಕ್ಟೀಸ್ ಮಾಡಿದ್ವಿ ಅಂತಂದ್ರೆ ಅತಿ ಕಡಿಮೆ ಸಮಯದೊಳಗೆ ನಾವು ಬ್ಲೌಸ್ನ ರೆಡಿ ಮಾಡ್ಕೋಬೋದು ನೋಡಿರಿ. ಇಲ್ಲ ಅಂತಂದ್ರೆ 15ರಿಂದ ಭಾಳ ಅಂತಂದ್ರೆ 20 ನಿಮಿಷದೊಳಗೆ ರೆಡಿ ಮಾಡ್ಕೋಬಹುದು ನೋಡಿರಿ. ನಾವು normalblouse ಏನಿದೆ ಇಲ್ಲ, ನಾನು 20 ನಿಮಿಷ ಅಷ್ಟು ಸಾಕಾಗ್ತೈತೆ ನೋಡಿರಿ ಬ್ಲೌಸ ಫಿನಿಶಿಂಗ್ ಆಗಬೇಕಾದಂತ್ರ. ನಾರ್ಮಲ್ ಬ್ಲೌಸ್ನ ಮತ್ತೆ ಸ್ಟಿಚ್ ಮಾಡ್ಲಾಕತ್ತೀನಿ ನೋಡಿರಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ವಿಡಿಯೋನ ಮಾಡಿದೆ. ಇದಾದ ನಂತರ ನಾನು 4 ಟಕ್ಸ್ ಬ್ಲೌಸ್ ನೋಡ್ರಿ, ನಾನು ಟಕ್ಸ್ ಪಾಯಿಂಟ್ನ ಹಿಡ್ಲಾಕ್ತೇನೆ ನೋಡಿರಿ. ಮೊದಲಿನ ವಿಡಿಯೋ ಒಳಗೆ ನಾನು ಯಾವ ರೀತಿಯಾಗಿ ಟಕ್ಸ್ ಪಾಯಿಂಟ್ನ ಮಾರ್ಕ್ ಮಾಡೋದು ಮತ್ತು ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡೋದು, ಕಟ್ಟಿಂಗ್ ಮಾಡೋದು ಮತ್ತು ಅಪ್ಲೋಡ ಮಾಡೀನಿ ನೋಡಿರಿ. ನಿಮಗೆ ಕಟ್ಟಿಂಗ್ ವಿಡಿಯೋ ಮತ್ತು ಮಾರ್ಕ್ ಮಾಡ್ಲಾಕ ವಿಡಿಯೋ ಬೇಕು ಅಂತಂದ್ರೆ ನೀವು ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ನೋಡ್ಕೋಬೋದು ನೋಡಿರಿ. ಬ್ಲೌಸ್ ಲೆಂತ್ ಬಂದು ಇದು 14.5 ಇತ್ತು ನೋಡಿರಿ. 14.5 ಇತ್ತು. ನಾನು 2 ಇಂಚು ತೊಗೋಬೋದು, ಇಲ್ಲ ಅಂತಂದ್ರೆ ನಾನು 1.75 ಇಂಚ ಎಕ್ಸ್ಟ್ರಾ ತೊಗೊಂಡಿದ್ದು ನೋಡಿರಿ. ಶೋಲ್ಡ್ರ್ ಅಟ್ಯಾಚ್ಗೋಸ್ಕರ ಮತ್ತು ಟಕ್ಸ್ ಇಡ್ತೀವಲ್ಲ ಅದಕ್ಕೋಸ್ಕರ ಮತ್ತು ಕ್ರಾಸ್ ಬೆಲ್ಟ್ ಅಟ್ಯಾಚ್ಗೋಸ್ಕರ ಅಂಥೇಳಿ 1.25 ಇಂಚ 1.75 ಇಂಚು ನಾನು ಎಕ್ಸ್ಟ್ರಾ ಬಟ್ಟೆನ ತೊಗೊಂಡೀನಿ ನೋಡಿರಿ. ಸೊ ಇಷ್ಟು ತೊಗೊಂಡಾಗ ನಮಗೆ ರೆಡಿ 14.5 ಇಂಚ ಬರ್ತೈತೆ ನೋಡಿರಿ.
4 ಟಕ್ಸ್ ಬ್ಲೌಸು ಮತ್ತು ಬ್ಲೌಸ್ ಲೆಂತ್ ಬಂದು ನಾವು ರೆಡಿ ಬ್ಲೌಸ್ ಎಷ್ಟಿರುತ್ತಲ್ಲ ಅದಕ್ಕೆ ನಾವು 2 ಇಂಚ್ ಆ್ಯಡ್ ಮಾಡ್ಕೊಂಡ್ವಿ ಅಂತಂದರೆ ನಮ್ಗೆ ರೆಡಿಯಾಗಿ 14 ಇಂಚ್ ಇತ್ತು ಅಂತಂದರೆ ನಾವು 16 ಇಂಚ್ ಇಟ್ಕೊಳ್ಳೋದು ನೋಡಿರಿ. ಹೊಲಿಗೆ ಒಳಗೆಲ್ಲ ಹೋಗಿ ನಮಗೆ ರೆಡಿ 14 ಇಂಚ ಉಳಿತೈತೆ ನೋಡಿರಿ. ಸೊ ನಾನು ಯಾವ ರೀತಿಯಾಗಿ ಸ್ಟಿಚ್ ಮಾಡ್ತೇನಲ್ಲ, ನಾನು ಮೆಜರ್ಮೆಂಟ್ ತೊಗೊಳ್ಳೋ ಪ್ರಕಾರ ನಿಮ್ಗೆ ಈ ರೀತಿಯಾಗಿ ಹೇಳ್ಕೊಡ್ಲಾಗ್ತೇನೆ ನೋಡಿರಿ. ನನಗೆ ಎಷ್ಟು ಗೊತ್ತಿದೆಯಲ್ಲ ಅಷ್ಟು ಟೈಲರಿಂಗ್ ಟಿಪ್ಸ್ನ ನಾನು ಶೇರ್ ಮಾಡ್ತಾ ಹೋಗ್ತೇನೆ ನೋಡಿರಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರೆಯಲಿಕ್ಕೆ ಹೋಗಬೇಡ್ರಿ. ಇವಾಗ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡಾದ ನಂತರ ನಾನು ಈ ರೀತಿಯಾಗಿ ಫೈನಲಾಗಿ ಬಂತು ನೋಡಿರಿ. ಇದಾದ ನಂತರ ನಾನು ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ರೆಡಿ ಮಾಡ್ಲಾಕತ್ತೀನಿ ನೋಡಿರಿ. ಇವಾಗ ಕಾಜಾ ಪಟ್ಟಿನ ಅಟ್ಯಾಚ್ ಮಾಡ್ಲತ್ತೀನಿ ನೋಡಿರಿ. ಮೊದಲಿಗೆ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡಿಕೊಂಡು ಮೊದಲಿಗೆ ಟಕ್ಸ್ ಹಿಡಿದಿದ್ದೆ, ನಂತರ ಎಲ್ಲ ಅಟ್ಯಾಚ್ ಮಾಡೋದಾದ ನಂತರ ಇವಾಗ ಕಾಜಾ ಪಟ್ಟಿ ಹುಕ್ಸ್ ಪಟ್ಟಿನ ಅಟ್ಯಾಚ್ ಮಾಡ್ಲಾಕತ್ತೀನಿ ನೋಡಿರಿ. ಒಂದು ಸೈಡ ರೆಡಿ ಆಯ್ತು ನೋಡಿರಿ. ಈ ಸೈಡ ಗುಂಡಿ ಪಟ್ಟಿನ ಅಟ್ಯಾಚ್ ಮಾಡ್ಲಾಕತ್ತೀನಿ ನೋಡಿರಿ. ಸ್ಟೆಪ್ ವೈಸ್ ಈ ರೀತಿಯಾಗಿ ಸ್ಟಿಚ್ ಮಾಡಿದರೆ ನಾವು ಅತಿ ಕಡಿಮೆ ಸಮಯದೊಳಗೆ ಬ್ಲೌಸ್ ಫಿನಿಶಿಂಗ ಮಾಡ್ಬೋದು ನೋಡಿರಿ. ಈ ರೀತಿಯಾಗಿ ಫೋಲ್ಡ್ ಮಾಡಿ ನಾನು ಗುಂಡಿ ಪಟ್ಟಿನ ಅಟ್ಯಾಚ್ ಮಾಡ್ಲಾಕತ್ತೇನೆ ನೋಡಿರಿ. ಈ ಬ್ಲೌಸ್ ಲೆಂತ್ ಒಂದು ಸ್ವಲ್ಪ ಜಾಸ್ತಿ ಇತ್ತು ನೋಡಿರಿ. ಹಾಗೆ ಸ್ಲೀವ್ ಲೆಂತ್ ಕೂಡ ಜಾಸ್ತಿ ಇತ್ತು. ಸೊ ಅದಕ್ಕೋಸ್ಕರ normalblousestitching ಶೇರ್ ಮಾಡ್ಕೋಬೇಕಂತೇಳಿ ಶೇರ್ ಮಾಡ್ಲಾಕತ್ತೀನಿ ನೋಡಿರಿ. ಇವಾಗ ಫ್ರಂಟ್ ಸೈಡ ಕಂಪ್ಲೀಟ್ ಆಯ್ತು ನೋಡಿರಿ. ನೆಕ್ಸ್ಟ್ ಇವಾಗ ಬ್ಯಾಕ್ ಸೈಡ ಮಾರ್ಕ ಹಾಕ್ಲಾಕತ್ತೀನಿ ನೋಡಿರಿ. ಬ್ಯಾಕ್ ಬ್ಲೌಸ್ ನೆಕ್ ಲೆಂತ್ ಬಂದು 7.5 ಇಂಚ್ ಐತೆ ನೋಡಿರಿ. ಮೇಲ್ಗಡೆ 2 ಇಂಚು ಮತ್ತು ಕೆಳಗಡೆ 2.25 ಇಂಚಿಗೆ ಈ ರೀತಿಯಾಗಿ ಬಾಕ್ಸ್ ರೆಡಿ ಮಾಡ್ಕೊಂಡು ಮಾರ್ಕ ಹಾಕ್ಲಾಕತ್ತೀನಿ ನೋಡಿರಿ. ಬ್ಲೌಸ್ ಮಾರ್ಕ ಮಾಡ್ಲಾಕತ್ತೀನಿ ನೋಡಿರಿ. ಇದು ಬ್ಯಾಕ್ ಸೈಡು. ಸೊ ಇವಾಗ ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಎರಡೂ ಜಾಯಿಂಟ್ ಮಾಡ್ಕೊಂಡು ಪೈಪಿಂಗ್ ಕೊಡ್ತೀನಿ ನೋಡ್ರಿ ನಾನು.
ಎರಡು ಸೈಡು ಹಾಫ್ ಇಂಚ್ ಆಗುವಷ್ಟು ಶೋಲ್ಡರ್ ಜಾಯಿಂಟ ಮಾಡ್ತಾನೆ ನೋಡಿರಿ. ನಾವು ಎಕ್ಸ್ಟ್ರಾ ಏನು 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ, ಅದ್ರೊಳಗೆ ಇದು ಮೈನಸ್ ಆಗ್ತೈತೆ ನೋಡಿರಿ. ನಮ್ಗೆ ರೆಡಿ ಬ್ಲೌಸ ಕರೆಕ್ಟಾಗಿ ಬರ್ತೈತೆ ನೋಡಿರಿ. ಸೊ ಇವಾಗ ಪೈಪಿಂಗ ಕೊಡ್ಲಾಕತ್ತೀನಿ ನೋಡಿರಿ. ವಿಡಿಯೋ ಮಾಡಬೇಕಾದ್ರೆ ಕರೆಂಟ್ ಹೋಯ್ತು ನೋಡಿರಿ, ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ಲಾಕತ್ತಿಲ್ಲ ನಿಮ್ಗೆ. ಪೈಪಿಂಗ್ ಆದ ನಂತರ ಇವಾಗ ಸ್ಲೀವ್ನ ಅಟ್ಯಾಚ ಮಾಡ್ಲಾಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಅರ್ಧ ಇಂಚ್ ಆಗುವಷ್ಟು ಕಡಿಮೆ ಐತೆ ನೋಡಿರಿ, ಅಷ್ಟಕ್ಕೆ ಕರೆಕ್ಟ್ ಆಗುತ್ತೆ ಅಂಥೇಳಿ ನಾವು ಮೊದಲಿಗೆ ಸೆಂಟ್ರ್ ಪಾಯಿಂಟಿಂದ ನಾವು ಜಾಯಿಂಟ್ ಮಾಡ್ಬೇಕು ನೋಡಿರಿ. ಅಳತೆ ಮಾಡಿ ನೋಡಿ ನಂತರ ಜಾಯಿಂಟ ಮಾಡ್ಬೇಕು ನೋಡಿರಿ. ಆರ್ಮ್ ಹೋಲ್ ಲೆಂತು 7.75 ಇಂಚ್ ಇತ್ತು ನೋಡಿರಿ. ಸ್ಲೀವ್ ಅಟ್ಯಾಚ್ ಮಾಡೋದಾದ ನಂತರ ನಾನು ಬ್ಯಾಕ್ ಸೈಡ ಬೆಂಡ್ ಪಟ್ಟಿನ ಜೋಡಿಸ್ಲಾಕತ್ತೇನೆ ನೋಡಿರಿ. ಇವಾಗ ಬೆಂಡ್ ಪಟ್ಟಿ ಜೋಡಿಸೋದಾದ ನಂತರ next back side tucks point ಇಡ್ಲತ್ತೇನೆ ನೋಡಿರಿ. ಬ್ಲೌಸ್ ಲೆಂತ್ ಜಾಸ್ತಿ ಇತ್ತಲ್ಲ, ಹೀಗಾಗಿ ನಾನು 4 ಇಂಚ್ ಆಗುವಷ್ಟು ಸ್ಟಿಚ್ ಮಾಡ್ಲಾತೇನೆ ನೋಡ್ರಿ. ಅದನ್ನ ಟಕ್ಸ್ ಹಿಡ್ಲತ್ತೇನೆ. ಇಲ್ಲ ಅಂದ್ರೆ ಕಡಿಮೆ ಇತ್ತು ಅಂತಂದ್ರೆ 3.5 ಇಂಚ್ ಟಕ್ಸ್ ಹಿಡಿದ್ರೆ ಕರೆಕ್ಟಾಗಿ ಬರ್ತೈತೆ ನೋಡಿರಿ. ಫೈನಲ್ಲಾಗಿ ನಾನು ಫಿನಿಶಿಂಗ ಸ್ಟಿಚ್ ಕೊಡ್ಲಾತೇನೆ ನೋಡಿರಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಫಾಸ್ಟಾಗಿ ಬ್ಲೌಸ ಫಿನಿಶಿಂಗ ಮುಗೀತು ಅಂಥೇಳಿ. ಸೊ ಎರಡು ಸೈಡು ಈ ರೀತಿಯಾಗಿ ಆ ಸೈಡ್ 4 ಟಕ್ಸ್ ಇದು ಹೊಲಿಗೆ, ಈ ಸೈಡು ಒಂದು 4 ಹೊಲಿಗೆನ ಹಾಕ್ಕೊಂಡು ಫೈನಲ್ ಆಯ್ತು ನೋಡಿರಿ ಬ್ಲೌಸ. ಲಾಸ್ಟ ನಾನು ಕಾಜಪ್ಪ ರೆಡಿ ಮಾಡ್ಲಾತೇನೆ ನೋಡಿರಿ. ಫೈನಲಾಗಿ ಬ್ಲೌಸ ರೆಡಿ ಆಯ್ತು ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲಾತೇನೆ ನೋಡಿರಿ. ಯಾರಿಗೆಲ್ಲ ಇಷ್ಟ ಆಯ್ತಲ್ಲ ವಿಡಿಯೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಯ್ತು ಅಂದ್ರೆ ಲೈಕ್ ಕೊಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಒಳಗೆ ಮತ್ತು ನೆಕ್ಸ್ಟ್ ಮತ್ತೊಂದು ವಿಡಿಯೋದ ಜೊತೆಗೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಜನಕ್ಕೆ ಶೇರ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತನ್ರಿ. ಎಲ್ಲರಿಗೂ ಧನ್ಯವಾದಗಳು.